ನಮಸ್ಕಾರ ಸಿಂಹ ರಾಶಿ ಮೂಲಕರು. ನೀವು ಎಷ್ಟು ಶಕ್ತಿಶಾಲಿಯಾದಾಗಲೂ ಹೃದಯದಲ್ಲಿ ತೇಜಸ್ವಿಯಾಗಿರುವ ಪ್ರಭಾವಶಾಲಿ ರಾಶಿ. ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿ ತಿಂಗಳು ನಿಮ್ಮ ಜೀವನದ ಪ್ರಮುಖ ಕ್ಷೇತ್ರಗಳಲ್ಲಿ ಹೊಸ ದಿಕ್ಕು ಮತ್ತು ಬೆಳವಣಿಗೆಯನ್ನು ತರುತ್ತದೆ. ವೃತ್ತಿ, ಪ್ರೀತಿ, ಆರೋಗ್ಯ, ಶಿಕ್ಷಣ ಮತ್ತು ಇನ್ನಷ್ಟು ವಿಷಯಗಳ ಕುರಿತಾದ ಸಂಪೂರ್ಣ ಮಾಹಿತಿ ಪಡೆಯಲು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಒಟ್ಟಾರೆ ಭವಿಷ್ಯವಾಣಿ. ಫೆಬ್ರವರಿ ತಿಂಗಳು ಸಿಂಹ ರಾಶಿಯವರಿಗೆ ಸೌಭಾಗ್ಯ ಮತ್ತು ಸವಾಲುಗಳ ಸಮತೋಲನವನ್ನು ತರುತ್ತದೆ. ಗ್ರಹಗಳ ಚಲನೆ ನಿಮ್ಮ ಆತ್ಮವಿಶ್ವಾಸ ಮತ್ತು ಸೃಜನಾತ್ಮಕತೆಯನ್ನು ಹೆಚ್ಚಿಸುತ್ತದೆ. ನೀವು ಹೊಸ ಪ್ರಸ್ತಾಪಗಳನ್ನು ಸ್ವೀಕರಿಸಬಹುದು, ಆದರೆ ಧೈರ್ಯಕ್ಕೆ ಸಮತೋಲನವು ಅಗತ್ಯ. ತಾಳ್ಮೆ ಮತ್ತು ಯೋಜನೆಯೊಂದಿಗೆ ಮುಂದುವರಿದರೆ ಯಶಸ್ಸು ನಿಮ್ಮದಾಗಲಿದೆ. ವೃತ್ತಿ ಮತ್ತು ಉದ್ಯೋಗ. ನಿಮ್ಮ ವೃತ್ತಿ ಜೀವನದಲ್ಲಿ ಈ ತಿಂಗಳು ನಿಮಗೆ ಪುರಸ್ಕಾರ ಮತ್ತು ಹೊಸ ಅವಕಾಶಗಳನ್ನು ತರುತ್ತದೆ. ಮಂಗಳ ಗ್ರಹವು ನಿಮ್ಮ ಶಕ್ತಿಯನ್ನು ಹೆಚ್ಚಿಸುತ್ತದೆ, ನಿಮ್ಮ ಉದ್ದಿಮೆ ಮತ್ತು ಕೆಲಸಗಳಲ್ಲಿ ಹೆಚ್ಚು ತೊಡಗಿಸಿಕೊಳ್ಳಲು ಪ್ರೇರೇಪಿಸುತ್ತದೆ. ಸಾಮೂಹಿಕ ಕಾರ್ಯಗಳಲ್ಲಿ ಯಶಸ್ಸು ಸಾಧ್ಯವಿದೆ, ಆದರೆ ಸಹೋದ್ಯೋಗಿಗಳೊಂದಿಗೆ ಸಣ್ಣ ಪುಟ್ಟ ಅಸಮಜ್ಜಿ ನಡೆದಿರಬಹುದು. ಫೆಬ್ರವರಿಯ ಮಧ್ಯದಲ್ಲಿ ಶುಕ್ರನ ಪ್ರಭಾವದಿಂದ ನೀವು ಪ್ರಭಾವಶಾಲಿ ವ್ಯಕ್ತಿಗಳೊಂದಿಗೆ ಸಂಪರ್ಕದಲ್ಲಿರಬಹುದು. ಇದು ನಿಮ್ಮ ವೃತ್ತಿ ಬೆಳವಣಿಗೆಗೆ ಸಹಾಯಕರಾಗಬಹುದು. ಪ್ರೀತಿ ಮತ್ತು ಸಂಬಂಧಗಳು. ಪ್ರೀತಿಯಲ್ಲಿ ಶುಕ್ರ ಗ್ರಹ ನಿಮ್ಮ ಆಕರ್ಷಕತೆಯನ್ನು ಹೆಚ್ಚಿಸುತ್ತದೆ. ನಿಮ್ಮ ಸಂಬಂಧವನ್ನು ಗಟ್ಟಿಯಾಗಿಸಲು ಈ ಸಮಯ ಅತ್ಯುತ್ತಮವಾಗಿದೆ. ಸಿಂಗಲ್ ಇದರಲ್ಲಿ ಹೊಸ ಸಂಬಂಧವೊಂದನ್ನು ಪ್ರಾರಂಭಿಸಲು ಅವಕಾಶಗಳಿರಬಹುದು. ಜೊತೆಯಾದವರು ನಿಮ್ಮ ಸಂಗಾತಿಯೊಂದಿಗೆ ಓಪನ್ ಆಗಿ ಮಾತನಾಡಿ, ನಿಮ್ಮ ನಡುವೆ ಇದ್ದ ಯಾವುದೇ ಅಸಮಜ್ಜಿ ತೆರವುಗೊಳಿಸಿ. ಕುಟುಂಬ ಸಂಬಂಧಗಳು ಬಲವಾಗುತ್ತವೆ, ಆದ್ದರಿಂದ ಕುಟುಂಬದೊಂದಿಗೆ ಸಮಯ ಕಳೆಯಲು ಪ್ರಯತ್ನಿಸಿ. ಆರೋಗ್ಯ. ಆರೋಗ್ಯದ ವಿಷಯದಲ್ಲಿ ನಿಮ್ಮ ಶಕ್ತಿದಾಯಕ ಚಲನಾಶೀಲತೆಯನ್ನು ನೋಡಿಕೊಳ್ಳುವುದು ಮುಖ್ಯ. ಯೋಗ, ಧ್ಯಾನ ಅಥವಾ ವಾಕಿಂಗ್ ಮೂಲಕ ನಿಮ್ಮ ಮನಸ್ಸು ಮತ್ತು ದೇಹವನ್ನು ಸಮತೋಲನದಲ್ಲಿಡಿ. ಊಟದ ವಿಚಾರದಲ್ಲಿ ಗಮನ ಕೊಡಿ ಮತ್ತು ಆರೋಗ್ಯಕರ ಜೀವನಶೈಲಿಯನ್ನು ಪಾಲಿಸಿ. ಒತ್ತಡದಿಂದ ದೂರ ಇರಲು ನಿಮ್ಮ ಸಮಯವನ್ನು ಸಮರ್ಥವಾಗಿ ಯೋಜಿಸಿ. ಶಿಕ್ಷಣ. ಸಿಂಹ ರಾಶಿಯ ವಿದ್ಯಾರ್ಥಿಗಳು ಈ ತಿಂಗಳು ನಿಮ್ಮ ಉದ್ದೇಶಗಳ ಮೇಲೆ ಹೆಚ್ಚಿನ ಒತ್ತು ಕೊಡಿ. ಬುದ್ಧಿ ಗ್ರಹವಾದ ಬುಧನ ಪ್ರಭಾವದಿಂದ ಕಲಿಕೆ ಮತ್ತು ಬೋಧನೆಯಲ್ಲಿ ಉತ್ತಮ ಬುದ್ಧಿವಂತಿಕೆ ದೊರೆಯುತ್ತದೆ. ಪರೀಕ್ಷೆಗಳಿಗೆ ಮತ್ತು ಹೊಸ ಹಂತಗಳಿಗೆ ಸಿದ್ಧರಾಗಲು ಈ ಸಮಯವನ್ನು ಬಳಸಿ. ಪಠ್ಯದ ವಿಷಯವನ್ನು ತ್ವರಿತವಾಗಿ ಹಿಡಿಯುವ ಸಾಮರ್ಥ್ಯ ನಿಮ್ಮಲ್ಲಿದೆ, ಆದರೆ ಒಲವು ಮತ್ತು ಶ್ರದ್ಧೆ ಅಗತ್ಯ. ಸಿಂಹ ರಾಶಿಯವರು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು ತಿಂಗಳು ನಿಮ್ಮ ಹೊಳಪಿಗೆ ಮತ್ತೊಂದು ಮಿಂಚು ಸೇರಿಸುವ ಸಮಯವಾಗಿದೆ. ಅವಕಾಶಗಳನ್ನು ಸ್ವೀಕರಿಸಿ, ಸಮತೋಲನದಿಂದ ನಡೆದು ಪ್ರೀತಿ, ಆರೋಗ್ಯ ಮತ್ತು ವೃತ್ತಿಯಲ್ಲಿ ಬೆಳೆಯಿರಿ. ಈ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫೆಬ್ರವರಿ ತಿಂಗಳು ಯಶಸ್ವಿಯಾಗಿರಲಿ.